ಬಂಗಾರ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಈ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ನನ್ನ ಹತ್ರ ಆ ಸೆಟ್ ಇರಬೇಕಿತ್ತು, ಈ ಡಿಸೈನ್ ಇರಬೇಕಾಗಿತ್ತು, ಅಯ್ಯೋ ಅದೊಂದು ಇದ್ದಿದ್ರೆ ಅಂತ ಯೋಚನೆ ಮಾಡೋದೇ ಹೆಚ್ಚು. ಬಂಗಾರ ಅಂದ್ರೇ ಎಲ್ಲರಿಗೂ ಪ್ರೀತಿ. ಈ ಹಳದಿ ಲೋಹದ ಮೇಲೆ ಇವತ್ತಿನಿಂದ ಅಲ್ಲ, ಬಹಳ ವರ್ಷಗಳಿಂದಲೂ ಕೂಡ ನಮ್ಮ ಹೆಣ್ಣು ಮಕ್ಕಳಿಗೆ ವ್ಯಾಮೋಹ. ಕೆಲವರ ಬಳಿ ಎಲ್ಲ ಥರದ ಡಿಸೈನ್ ಇರುತ್ತೆ, ಇನ್ನು ಕೆಲವರ ಬಳಿ ಒಂದು ಎರಡು ಇರುತ್ತೆ. ಆದರೆ ಎಲ್ರಿಗೂ ಬಂಗಾರ ಮಾಡ್ಕೋಬೇಕು ಅನ್ನೋ ಆಸೆ ಇರುತ್ತೆ. ಆ ಥರ ನನ್ನ ಬಳಿ ಅತಿ ಹೆಚ್ಚು ಬಂಗಾರ ಇರಬೇಕು, ಮನೆಗೆ ಬಂಗಾರ ಬಂದು ಸೇರಬೇಕು ಅಂತ ಹೇಳೋರು ಅಥವಾ ಯೋಚನೆ ಮಾಡೋರು ಮತ್ತು ಇದ್ದಂಥ ಒಡವೆಯನ್ನು ಅಡವಿಟ್ಟು ಸಮಸ್ಯೆಯನ್ನು ಎದುರಿಸ್ತಾ ಇರೋರು, ಗಿರುವಿಟ್ಟ ಒಡವೆಯನ್ನು ಹೇಗೆ ಬಿಡಿಸ್ಕೊಂಡು ಬರೋದು, ತುಂಬ ದಿನಗಳಾಯಿತು ಬಿಡಿಸೋದಕ್ಕಾಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರೋರು ಮತ್ತು ಯಾಕೋ ಗೊತ್ತಿಲ್ಲ ಬಿಡಿಸ್ಕೊಂಡು ಬಂದ್ರೂ ಮತ್ತೆ ಮತ್ತೆ ಗಿರುವೆ ಇಡ್ತಾ ಇದ್ದೀವಿ, ಅದ್ಯಾಕೋ ಗೊತ್ತಾಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರೋರು, ಇವರೆಲ್ಲರೂ ಕೂಡ ಈ ವಿಡಿಯೋವನ್ನು ನೋಡಿದ್ರೆ ಖಂಡಿತವಾಗಿ ನಿಮ್ಮ ಸಮಸ್ಯೆಗೆ ಉತ್ತರ ಸಿಗತ್ತೆ. ನಾವು ಅತಿ ಹೆಚ್ಚು ಬಂಗಾರವನ್ನು ಕ್ರೋಢೀಕರಿಸ್ಕೊಳ್ಳೋದು ಹೇಗೆ ಮತ್ತು ಅಡವಿಟ್ಟ ಬಂಗಾರವನ್ನು ಬಿಡಿಸಿಕೊಂಡು ಬರೋದು ಹೇಗೆ, ಪುನಃ ಪುನಃ ಅಡವಿಡದೆ ಇರುವಂಥ ಒಡವೆಯಲ್ಲಿಯೇ ಚೆನ್ನಾಗಿರೋದು ಹೇಗೆ, ಅದಕ್ಕೆ ಏನೆಲ್ಲ ಪರಿಹಾರ ಇದೆ, ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದರೆ ಇಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಥರದ ಅನೇಕ ವಿಚಾರಗಳನ್ನು ಈ ಚಾನಲ್ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಎಸ್, ತುಂಬ ಜನಕ್ಕೆ ಬಂಗಾರ ಜಾಸ್ತಿ ಆಗಬೇಕು ಅಂತ ಆಸೆ ಇರುತ್ತೆ, ಅಂಥವರು ಈ ಉಪಾಯವನ್ನು ಮಾಡಿ. ನಿಮಗೆಲ್ರಿಗೂ ವಿಷ್ಣು ದೇವಸ್ಥಾನ ಗೊತ್ತೇ ಇರತ್ತೆ. ಶ್ರೀ ವಿಷ್ಣುವಿನ ದೇವಸ್ಥಾನ ನಿಮ್ಮ ಹತ್ತಿರ ಅಥವಾ ಸುತ್ತಮುತ್ತ ಎಲ್ಲೇ ಇದ್ರೂ ಅಲ್ಲಿಗೆ ಭೇಟಿ ಕೊಡಿ. ವಿಷ್ಣುವಿನ ದೇವಸ್ಥಾನಕ್ಕೆ ಹೋದಾಗ ಇದನ್ನು ತರೋದನ್ನು ಮರೆಯಲೇಬೇಡಿ. ಹೌದು, ವಿಷ್ಣುವಿನ ದೇವಸ್ಥಾನದಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ. ಲಕ್ಷ್ಮಿ ವಿಗ್ರಹ ಇದ್ದಲ್ಲಿ ಹೋಗಿ, ಅಲ್ಲಿ ಹೋಗಿ ಕುಂಕುಮಾರ್ಚನೆಯನ್ನು ಮಾಡಿಸಿ. ಹೌದು, ಲಕ್ಷ್ಮಿ ಕುಂಕುಮಾರ್ಚನೆಯ ಪ್ರಿಯೆ ಅಂತ ಕರೆಸ್ಕೊಳ್ತಾಳೆ. ಆ ಕಾರಣಕ್ಕಾಗಿ ಆಕೆಗೆ ಕುಂಕುಮಾರ್ಚನೆಯನ್ನು ಮಾಡಿಸ್ಬೇಕು. ಆ ನಂತರ ವಾಪಸ್ ಬರುವಾಗ ಆ ದೇವಸ್ಥಾನದಿಂದ ಅರ್ಚಕರ ಬಳಿ ಕೇಳಿ ಅರ್ಚನೆ ಮಾಡಿಸಿರುವಂಥ ಆ ಕುಂಕುಮವನ್ನು ಮನೆಗೆ ತೆಗೆದುಕೊಂಡು ಬನ್ನಿ. ಮನೆಗೆ ತೆಗೆದುಕೊಂಡು ಬಂದ ನಂತರ ಆ ಕುಂಕುಮಕ್ಕೆ ಅಕ್ಷತೆಯನ್ನು ಸೇರಿಸಿ ಹೂವನ್ನು ಇರಿಸಿ ಪೂಜೆಯನ್ನು ಮಾಡಿ. ಆ ನಂತರ ಅದನ್ನು ದೇವರ ವಿಗ್ರಹದ ಮುಂದೆ ಇಡಿ. ನಿಮ್ಮ ಮನೆಯಲ್ಲಿ ದೇವರ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಯಾವ ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ತೀರೋ ಆ ವಿಗ್ರಹದ ಮುಂದೆಗೆ ದೇವಸ್ಥಾನದಿಂದ ತಂದಿರುವಂಥ ಕುಂಕುಮವನ್ನು ಮತ್ತು ಅದಕ್ಕೆ ಅಕ್ಷತೆ, ಅರಿಶಿಣ ಇದೆಲ್ಲವನ್ನು ಬೆರೆಸಿ ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಹೂವನ್ನು ಸೇರಿಸಿ ದೇವಸ್ಥಾನದಿಂದ ತಂದಂಥ ಈ ವಸ್ತುಗಳನ್ನು ದೇವರ ಮುಂದೆ ಇಟ್ಟು, ಅಂದರೆ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡಿ. ಅದಾದ ನಂತರ ಇದನ್ನು ನೀವು ಯಾವಾಗಲೂ ಬಂಗಾರವನ್ನು ಇಡುವಂಥ ಒಂದು ಪೆಟ್ಟಿಗೆಯಲ್ಲಿ ಇದನ್ನು ಇಟ್ಟು ಪೂಜೆ ಮಾಡಿ. ಹೌದು, ಸಾಮಾನ್ಯವಾಗಿ ಎಂಥವರ ಮನೆಯಲ್ಲಾದರೂ ಕೂಡ ಬಂಗಾರ ಇಡೋದಕ್ಕೆ ಅಂತ ಒಂದು ಪೆಟ್ಟಿಗೆ ಇರುತ್ತೆ. ಇಲ್ಲ ಅಂತಂದರೆ ನಾವು ಬಳಸುವಂಥ ವಾರ್ಡ್ರೂಬ್ನಲ್ಲೇ ಆ ಬಂಗಾರವನ್ನು ಇಟ್ಟಿರ್ತೀವಿ. ಆ ವಾರ್ಡ್ರೂಬಲ್ಲಿಗೆ ಈ ಪೂಜೆ ಮಾಡಿದಂಥ ಅಕ್ಷತೆ, ಕುಂಕುಮ ಇದೆಲ್ಲವನ್ನ ಇಟ್ಟು ನೀವು ಪೂಜೆ ಮಾಡಬಹುದು. ಕೈಯಲ್ಲಿ ಸಾಧ್ಯವಾದರೆ ಅದರ ಒಳಗೆ ಮಲ್ಲಿಗೆ ಹೂವನ್ನು ಪ್ರತಿನಿತ್ಯ ಹಾಕಿ ಇಡಬಹುದು. ಇದರಿಂದ ನಿಮ್ಮ ಮನೆಗೆ ಹೆಚ್ಚಿನ ಬಂಗಾರ ಸೇರುತ್ತೆ. ಇನ್ನು ಅಡವಿಟ್ಟ ಬಂಗಾರವನ್ನು ಬಿಡಿಸಿಕೊಂಡು ಬರಬೇಕು ಅಂದರೆ ಅದಕ್ಕೆ ಸೂಕ್ತ ಪರಿಹಾರ ಅರಿಶಿಣ. ಹೌದು, ಅರಿಶಿಣ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಎಂಥ ಶುಭ ಕಾರ್ಯಗಳಿಗಾದ್ರೂ ಅಥವಾ ವೈದ್ಯಕೀಯವಾಗಿಯೂ ಕೂಡ ಇದನ್ನು ಬಳಸಲಾಗತ್ತೆ. ಅದರ ಜೊತೆಗೆ ಕಲ್ಲುಪ್ಪು, ಪ್ರತಿಯೊಬ್ಬರ ಮನೆಯಲ್ಲೂ ಕಲ್ಲುಪ್ಪು ಅನ್ನೋದು ಇದ್ದೇ ಇರುತ್ತೆ. ಇವೆರಡರಿಂದ ನೀವು ಬಹಳ ದಿನಗಳಿಂದ ಅಡವಿಟ್ಟ ಬಂಗಾರವನ್ನು ಆರಾಮಾಗಿ ಬಿಡಿಸಿಕೊಂಡು ಬರಬಹುದು. ಹೌದು, ಯಾವುದೋ ಕಷ್ಟಕಾಲ ಅಂತ ಬಂದಾಗ ಮೊದಲು ಎಲ್ಲರೂ ಮಾಡೋದು ತಮ್ಮ ಬಳಿ ಇರುವಂಥ ಬಂಗಾರವನ್ನು ಗಿರವಿಡೋದು ಅಥವಾ ಅಡವಿಡೋದು. ಆದರೆ ತುಂಬ ದಿನಗಳ ಕಾಲ ಅಡವಿಟ್ಟಂತಹ ಬಂಗಾರವನ್ನು ಬಿಡಿಸಿಕೊಂಡು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರೋರು ಈ ಒಂದು ಪರಿಹಾರವನ್ನು ಮಾಡಬಹುದು. ಹೌದು, ನೀವು ಮನೆಯಲ್ಲಿಯೇ ಉಪ್ಪು ಮತ್ತು ಕುಂಕುಮ ಹಾಗೇನೆ ಅರಿಶಿಣ ಇದಿಷ್ಟನ್ನು ಒಂದು ನೀರಿನಲ್ಲಿ ಬೆರೆಸಿ ದೇವರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಆನಂತರ ಅಡವಿಟ್ಟ ಬಂಗಾರವನ್ನು ಒಮ್ಮೆ ಬಿಡಿಸಿಕೊಂಡು ಬರುವಂಥ ಪ್ರಯತ್ನವನ್ನು ಮಾಡಿ. ಬಿಡಿಸಿಕೊಂಡು ಬಂದಂಥ ಬಂಗಾರವನ್ನು ಹಾಗೆಯೇ ಧರಿಸುವುದು ತುಂಬ ಜನರ ಪ್ರವೃತ್ತಿ. ಆದರೆ ಯಾವತ್ತೂ ಹಾಗೆಯೇ ಧರಿಸಬೇಡಿ. ನೀವು ಮನೆಯಲ್ಲಿ ನೆನೆಸಿಟ್ಟು ಹೋದಂಥ ಅರಿಶಿಣ, ಕುಂಕುಮ ಮತ್ತು ಉಪ್ಪಿನ ನೀರಿನಿಂದ ಅದನ್ನು ಶುದ್ಧೀಕರಿಸಿ. ನೀವು ಅಡವಿಟ್ಟು ತಂದಂಥ ಬಂಗಾರವನ್ನು ಶುದ್ಧೀಕರಿಸಿ ಆನಂತರ ಅದನ್ನು ಒರೆಸಿ ನಿಮ್ಮ ಬಂಗಾರದ ಪೆಟ್ಟಿಗೆಯಲ್ಲಿ ಅದನ್ನು ಇರಿಸಿ. ಹೀಗೆ ಮಾಡಿ ನೋಡಿದ್ರೆ ಯಾವತ್ತೂ ಆ ಬಂಗಾರ ಮತ್ತೊಮ್ಮೆ ವಾಪಸ್ ಅಡವಿಡುವಂಥ ಪ್ರಯತ್ನ ಆಗೋದಿಲ್ಲ. ಏನೇ ಸಮಸ್ಯೆಗಳು, ಏನೇ ಕಷ್ಟಗಳು ಬಂದರೂ ನೀವು ಹಾಗೆಯೇ ಅದನ್ನು ಬಗೆಹರಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀರಾ. ಇನ್ನು ಯಾವಾಗಲೂ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ನೀವು ಎಲ್ಲಿಗಾದರೂ ಹೋಗಿ ಬಂದ ನಂತರ, ಅಂದರೆ ಯಾವುದಾದ್ರೂ ಕಾರ್ಯಕ್ರಮವನ್ನು ಮುಗಿಸಿ ಬಂದ ನಂತರ ಧರಿಸಿದಂಥ ಬಂಗಾರವನ್ನು ಅರಿಶಿಣ ಮತ್ತು ಕುಂಕುಮ ಬೆರೆಸಿದಂಥ ನೀರನ್ನು ನೀವು ಹಾಕಿಕೊಂಡು ಹೋದಂಥ ಬಂಗಾರವನ್ನು ತೊಳೆದು ಮತ್ತೆ ವಾಪಸ್ಸಿಡಿ. ಯಾಕಂದರೆ ಎಷ್ಟೋ ಬಾರಿ ಕಣ್ದೃಷ್ಟಿ ಕೂಡ ಆಗಿರತ್ತೆ. ನಾವು ಇರೋಬರೋ ಬಂಗಾರವನ್ನೆಲ್ಲ ಕಾರ್ಯಕ್ರಮಗಳಿಗೆ ಹಾಕಿಕೊಂಡು ಹೋಗಿರ್ತೀವಿ. ಅಲ್ಲಿ ನೋಡಿದವರು ಕಣ್ದೃಷ್ಟಿಯನ್ನು ಕೂಡ ಮಾಡಿರ್ತಾರೆ. ಇದರಿಂದ ಬಂಗಾರ ಕಳೆದುಕೊಳ್ಳೋದು ಅಥವಾ ಬಂಗಾರವನ್ನು ಅಡವಿಡೋದು ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ. ಇನ್ನು ಕೆಲವರಿಗೆ ಋಣಬಾಧೆ ಅನ್ನೋದು ಇದ್ದೇ ಇರುತ್ತೆ. ಆ ಋಣಬಾಧೆಯನ್ನು ತಪ್ಪಿಸಿಕೊಳ್ಳೋದಕ್ಕೆ ನೀವು ಉಪ್ಪನ್ನು ಬಳಸಿ. ನೀವು ಯಾವಾಗಲೂ ಬಂಗಾರವನ್ನು ಇಡುವಂಥ ಪೆಟ್ಟಿಗೆಯಲ್ಲಿ ಕಲ್ಲುಪ್ಪನ್ನು ಕೂಡ ಅಲ್ಲಿ ಇಡಿ.
ಇದರಿಂದ ನಿಮ್ಮ ಬಳಿ ಬಂಗಾರ ಹೆಚ್ಚಾಗೋದಲ್ಲದೆ ಅಡವಿಟ್ಟ ಬಂಗಾರವನ್ನು ಬಿಡಿಸಿಕೊಂಡು ಬರಬಹುದು ಮತ್ತು ಕಣ್ದೃಷ್ಟಿಗೇನಾದರೂ ಆಗಿದ್ರೆ ಅದನ್ನು ಕೂಡ ನಿವಾರಿಸಬಹುದು. ನಿಮ್ಮ ಮನೆಯಲ್ಲೇ ಸಿಗುವಂಥ ಅರಿಶಿನ, ಕುಂಕುಮ ಮತ್ತು ಉಪ್ಪು ಇದನ್ನು ಹೇಗೆ ಬಳಸ್ಕೊಳ್ತೀರಾ ಅನ್ನೋದ್ರ ಮೇಲೆ ನೀವು ಬಂಗಾರವನ್ನು ಹೆಚ್ಚು ಮಾಡ್ಕೊಳ್ಳೋದು ಅಥವಾ ಬಂಗಾರವನ್ನು ಉಳಿಸಿಕೊಳ್ಳೋದು ಇದೆರಡನ್ನು ಮಾಡಬಹುದು. ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು ತಿಳಿಸಬಹುದು.